ಕೈ ಹಾಕು ಮದಿ, ಕೈ ಹಾಕು, ಕೈ ಹಾಕಣ. ಹಾಂ, ಎಲ್ಲ ಚೆಕ್ ಮಾಡ.
ಹೆಣ್ಣು ಮರಿ ಇಲ್ಲ.
ಹೋ,
ಹತ್ತು ರೂಪಾಯಿ ನೋಟ್ ಕೊಡಿಲ್ಲ.
ಹತ್ತು ರೂಪಾಯಿ ಕೊಡೋಣ, ಅದಕ್ಕೆ ಹೇಳ್ತಾ ಇದ್ದೀನಿ.
ನಾನು ನಿನಗೆ ಯಾಕಂದ್ರೆ ನೀನ್ ಬೇಕಾದ ಮನುಷ್ಯ ಅಂತ ನಾನು ಯಾಕೆ ಹೇಳ್ತೀನಿ? ಯಾತ್ಗೆ ಅರಿಯ ಮಾತಾಡ್ಬೇಕು. ಈಗ ನಾನು ಆರೂವರೆ, ನಾನು ಈಗ ಐದೂವರೆ ಹಂಗೆ ಹಾಕೊಂಡು
ನಾವು
ಬೇಡ, ಐದು
ಒಳಗೆ ವ್ಯಾಪಾರ, ಒಳಗೆ ವ್ಯಾಪಾರ ಹೇಳ.
ಹಂಗಲ್ಲ, ನಿಂತ ಅಲ್ಲ ಬಾಯಿಲೆ. ಹಲೋ,
ಹೋಗೋಣ ಬಾ ಬೇಡ.
ಬಾಯಿಲೆ.
ಹದಿನೈದು ಸಾವಿರ ಹೇಳ್ತೀವಿ ಮೂರಿದೆ.
ಮೂರು ಹದಿನೈದು ಸಾವಿರ, ಐದು ಸಾವಿರ ರೂಪಾಯಿ ಒಂದು.
ನಮ್ದು ಈಶ್ವರಗೆರೆ.
ಯಾವೂರು?
ಈಶ್ವರಗೆರೆ.
ಈಶ್ವರಗೆರೆ. ವಾರ ಬರ್ತೀರಾ?
ಇಲ್ಲ, ನಾವು ಈಗ ಸದ್ಯಕ್ಕೆ ಹಾಕ್ಕೊಂಬಂದಿದ್ವಿ ಮರಿ, ನಾವೇ ವ್ಯಾಪಾರಕಾರ.
ಐದು ಸಾವಿರ ರೂಪಾಯಿ ಒಂದು. ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀಯ?
ಅಷ್ಟೇನೆ, ನಾವು ಇದೇನು ಹೇಳಿಲ್ಲ, ಚೌಕಾಸಿ.
ಆಗ್ಬೋದು ಐದು ಸಾವಿರ ರೂಪಾಯಿ. ಅಣ್ಣ, ಏನ್ ರೇಟ್ ಅಣ್ಣ ಇದು? ಆರು ಸಾವಿರ. ಆರು ಸಾವಿರ. ಇವೆರಡು ಹದಿಮೂರು ಹದಿಮೂರು ಸಾವಿರ.
ತಾಯಿ ಮಗಣ.
ತಾಯಿ ಮಗ.
ಹಾಂ, ಮರಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ ಮರಿ?
ಅಣ್ಣ ಇವು ಆರು ಸಾವಿರದ ಎಂಟುನೂರ ಹಂಗೆ ಹೇಳ್ತಿದ್ದೀವಿ.
ಏ, ನಾಟಿನಾ?
ಹಾಂ, ನಾಟಿ ಮರಿ ಅಣ್ಣ.
ಹಾಂ ಹಾಂ.
ಐದು ಸಾವಿರ ಎಂಟುನೂರ ಹಂಗೆ ಕೇಳ್ತಾ ಇದ್ದಾರೆ, ನಾವು ಆರು ಸಾವಿರ ಹಂಗೆ ಬಂದರೆ ಬಿಡ್ತೀವಿ.
ಐದು ಐದು ಸಾವಿರದ ಎಂಟುನೂರ ಅಂತ ಕೇಳ್ತಾರೆ ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಕೇಳ್ತಾ ಇದ್ದಾರೆ, ಆರು ಸಾವಿರ ಹಂಗೆ ಬಂದರೆ ಬಿಡ್ತೀವಿ ಅಣ್ಣ. ಅಣ್ಣ ಕೂಕನಪಲ್ಲಿ, ರಾಣೆಬೆನ್ನೂರು, ಹಿರಿಯೂರು, ಚಿತ್ರದುರ್ಗ, ಹೊಸದುರ್ಗ, ಶಿರಾ, ಚಿಕ್ಕನಾಯಕನಹಳ್ಳಿ, ಪಾವಗಡ ಎಲ್ಲ ಹೋಗ್ತೀವಿ.
ಫೋನ್ ನಂಬರ್ ಇದ್ರೆ ಹೇಳಣ್ಣ.
Seven six seven six seven zero five two five two. Nagaraj ಅಂತೇಳಿ ನಮ್ಮ ಹೆಸರು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮರಿ?
ಹದಿನಾರು ಸಾವಿರ ಹೇಳ್ತೀನಿ.
ಎರಡರಿಂದ ಎಂಟೆಂಟು ಸಾವಿರ ರೂಪಾಯಿ ಒಂದು.
ಎರಡರಿಂದ ಎಂಟೆಂಟು ಸಾವಿರ.
ಲಾಸ್ಟ್ ರೇಟ್ ಬಂದ್ರೆ ಏನು ಬಿಟ್ಟು ಕೊಡ್ತೀಯ?
ಹದಿನೈದುವರೆಗೆ ಬಂದರೆ ಬಿಡ್ತೀವಿ. ನಾವಿಲ್ಲಿ ಬಿದ್ದಿರೋದ ಅಲ್ಲಿಗೆ ಹದಿನೈದಕ್ಕೆ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಹನ್ನೆರಡುವರೆ ಹೇಳಿ.
ಹನ್ನೆರಡುವರೆ ಸಾವಿರ.
ಹಾಂ,
ಎಷ್ಟಿದಾವಣ್ಣ ಟೋಟಲ್ಲು?
ಹದಿನಾಲ್ಕು
ಯಾವೂರಣ್ಣ?
ನಮ್ಮ ದುರ್ಗ.
ಚಿತ್ರದುರ್ಗ. ಗುರುವಾರನೂ ಬರ್ತೀರಾ? ಗುರುವಾರನೂ ಮಾರ್ಕೆಟಿಗೆ ಬರ್ತೀರಾ?
ಹ್ಞೂ, ಗುರುವಾರ ಮಾರ್ಕೆಟ್ ಐತೆ, ಗುರುವಾರ ಸೋಮವಾರ ಹಿರೂರ. ಏಯ್.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ ಮರಿ?
ಏಳು ಸಾವಿರ.
ಏಳು ಸಾವಿರ ಒಂದು. ಅಣ್ಣ ಏನು ರೇಟ್ ಅಣ್ಣ ಮರಿ?
ಏಳುವರೆ ಸಾವಿರ ಹೇಳ್ತೀವಿ.
ಏಳುವರೆ ಸಾವಿರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಸಿರಾ, ಹಿರಿಯೂರು.
ದುರ್ಗ, ಸಿರಾ, ಹಿರಿಯೂರು. ಮಂಗಳವಾರ ಬರ್ತೀರಾ ಸಿರಾಕ್ಕೆ? ಅಣ್ಣ ಏನು ರೇಟ್ ಹೇಳ್ತೀರಣ್ಣ ನೀವು?
ಐದುವರೆ ಹೇಳ್ತೀವಿ.
ಐದೂವರೆ ಸಾವಿರ. ಅಣ್ಣ ಏನು ರೇಟ್ ಹೇಳಿದ್ರಣ್ಣ?
ಎಂಟೂವರೆ ಹಂಗೆ ಹೇಳಿ.
ಎಷ್ಟು?
ಎಂಟೂವರೆ.
ಎಂಟೂವರೆ. ಏನು ರೇಟಿಗೆ ಕೇಳಿದ್ರು?
ಆರೂವರೆ.
ಆರೂವರೆ ಕೇಳಿದ್ರು.
ಸರಿ, ಇವನು ಹೇಳಕ್ ಬಂದಿಲ್ಲ, ಅವ್ರು ಕೇಳಕ್ ಬಂದಿಲ್ಲ.
ಇಲ್ಲಪ್ಪ, ಭಯ ಒಂಥರ ಹಂಗೆ.
ಅಣ್ಣ ಏನು ರೇಟ್ ಹೇಳ್ತೀಯಣ್ಣ?
ಅಣ್ಣ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಒಂದು.
ಒಂದೊಂದು.
ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ಶಿರಾ, ದುರ್ಗ.
ಸಿರಾ ಬರ್ತೀರಾ ಮಂಗಳವಾರ?
ಇವರೇ ನಮ್ಮ
ಇವ್ರೇನು ಸಾವ್ಕಾರ ಕುರಿಗಳಿಗೆ?
ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಲಾಸ್ಟ್ ಇಪ್ಪತ್ತು ಸಾವಿರ ಬಿಡ್ತೀರಾ?
ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಅಣ್ಣ ನಂಬರ್ ಹೇಳಿರಣ್ಣ. ನಂಬರ್
ತೊಂಬತ್ತೊಂದು ನಲವತ್ತೆಂಟು ಐವತ್ತಾರು ಹದಿನಾಲ್ಕು ಅರವತ್ತೇಳು. ಮರ್ಯಾಕ ಬಂದಿದ್ದೀರಾ?
ಅಣ್ಣ ಏನು ರೇಟ್ ಹೇಳ್ತೀರಣ್ಣ ಮೇಕೆ ಮರಿ?
ಎಂಟು ಸಾವಿರ ಹೇಳ್ತೀವಿ ಅಣ್ಣ.
ಎಂಟು ಸಾವಿರ. ಮೂರಿಂದನಾ?
ಒಂದಕ್ಕೆ.
ಒಂದಕ್ಕೆ. ಅಣ್ಣ ಎಲ್ಲ ಮೂರು ಓತ ಅಣ್ಣ?
ಒಂದು ಓತ, ಎರಡು ಹೆಣ್ಮರಿ.
ಒಂದು ಓತ, ಎರಡು ಹೆಣ್ಮರಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ನಾನು ಇಪ್ಪತ್ನಾಲ್ಕುವರೆ ಹೇಳಿ.
ಇಪ್ಪತ್ತಾರೂವರೆ ಸಾವಿರ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಮೂವತ್ತೆರಡಕ್ಕೆ ಕೇಳ್ಬಿಟ್ಟೈತೆ ನಾಳೆ.
ಮೂವತ್ತೆರಡಕ್ಕೆ
ಹ್ಞೂ
ಆಗಿದೆ ವ್ಯಾಪಾರ?
ಆದಂಗೆ.
ಸೊ ಸುಮ್ಮ ಕೊಡ ಕೊಡ ಇರ್ತ ಸುಮ್ಮನೆ ವಾದಿ ಬೇಡ. ಅಲ್ಲ ಇರ್ಲಿ, ಅಯ್ಯೋ ಮರಿ ಎಲ್ಲಿಗೆ ಹೋಗ್ತವೆ ಅಲ್ಲಿ?
ಇವಾಗ ಟೋಟಲ್ ಎಷ್ಟಿದಾವ ಅಣ್ಣ?
ಮೂರು ಮೂರು ಮೂರು
ಮೂರು ಐದು ಇದಾವೆ.
ಐದೈದು ಅಂದ್ರೆ ಇವೆರಡು ಆಗಿಲ್ಲ.
ಇವೆರಡು ಆಗಿಲ್ಲ, ಅವು ಮೂರು ಆಗಿದಾವೆ.
ಹಾಂ ಹಾಂ ಮೂರು ಮೂವತ್ತೆರಡು ಸಾವಿರ.
ಕೆಟ್ಟ ಕೆಟ್ಟ ಎಂಟ್ನೂರು ಕೊಡೆ. ಹ್ಞೂ ಎಂಟ್ನೂರು ಕೊಡು, ಆರು ರೂಪಾಯಿ ಬೀಳುತ್ತೆ. ಎಂಟ್ನೂರು ಕೊಡೆ ಹೋಗ್ಲಿ, ಎಂಟ್ನೂರು ಕೊಡೆ ಲಾಸ್ಟ್ ಹೋಗ್ಲಿ.
ಇವೇನ್ ರೇಟ್ ಹೇಳ್ತೀರಾ?
ಲಾಸ್ಟ್ ಮುನ್ನೂರು ರೂಪಾಯಿ ಕೊಡೆ ಹೋಗ್ಲಿ.
ಹದಿನೆಂಟುವರೆ.
ಲಾಸ್ಟ್ ಮುನ್ನೂರು ರೂಪಾಯಿ ಕೊಡೆ ಹೋಗ್ಲಿ.
ಎರಡರಿಂದ ಹದಿನೆಂಟುವರೆ.
ಹಾಂ
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಿರಿಯೂರು, ಶಿರಾ, ದುರ್ಗ,
ಮಂಗಳವಾರ ಅಲ್ಲ, ಮಂಗಳವಾರ ಮತ್ತೆ ಸಿರಾ ಬರ್ತೀರಾ?
ಹಾಂ ಶಿರಾ.
ಬಂದ್ರು ಬಂದು ಬಂದ್ರು ಹಿರಿಯರು ಕಾಯಂ ನಮ್ಮ.
ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ ಒಂಬತ್ತೊಳಗೆ ಐತೆ ಅಣ್ಣ.
ಬರದ ಕೈಯ ಕುರಿಗಳ ನಮ್ಮವರು ಅಂತೀರು ಅದ್ರಾಗ ಅಂಕಲ್ ಕಾಣೋರು ಹಾಗೆ ಕಿಚ್ಚೊಬ್ಬರು ಸತ್ಯ ಹೇಳಿ. ನಾನು ನಾನು ಕಿಚ್ಚೊಬ್ಬರು ಅದೇ ಹೊಸ.
ಏನ್ ರೇಟ್ ಹೇಳ್ತೀರಿ?
ಹ್ಞೂ ಎರಡಕ್ಕೆ ಇಪ್ಪತ್ತ್ಮೂರು ಕೊಡ್ರಿ.
ಏನ್ ರೇಟ್ ಹೇಳ್ತೀರಾ? ಹಾ, ಇಪ್ಪತ್ಮೂರು ಸಾವಿರ.
ಹ್ಞೂ
ಏನ್ ನೋಡ್ತೀಯ ಅದಕ್ಕೆ?
ಸುಮ್ಮ ಸುಮ್ಮನೆ ಗೊತ್ತು.
ಕೊಡ್ತೀಯ ಕೊಡು, ಇಲ್ಲ ಬ್ಯಾಡ್ ಕೊಡು.
ಸುಮ್ ಕೊಡಲ್ಲ ಅಲ್ಲ, ನಾನು ಹೇಳ್ದಂಗೆ ಕೊಡ್ಲಾ?
ಎಲ್ಲಿ
ನಾನು ಹೇಳ್ದಂಗೆ ಕೊಡ್ಲಾ? ನನಗೆ ನಾ ಇಲ್ಲಿ ನೋಡಿ ಲಕ್ಷ್ಮಣ ನನ್ನವಲ್ಲ ಕುರಿಯ ತಪ್ಪು ತಿಳ್ಕೊಬೇಡ. ಅವು ನಮ್ಮ ಮನೆ ಮೊಮ್ಮಗು. ನಾನು ಹೇಳ್ದಂಗೆ ಕೊಡಿಸ್ತೀನಿ ಕೊಡು.
ಅಣ್ಣ ಬಂದ್ರೆ ಅಣ್ಣ ಸರ್ ಕೊಡು, ದುಡ್ಡು ಎಂಟು ಕೊಡು.
ಸುಮ್ ಕೊಡಲ್ಲ, ಸುಮ್ಮನೆ ಕೊಡಲ್ಲ. ಅದು ಬಿಡಲ್ಲ ಆ ದುಡ್ಡ ಇಲ್ಲಿ ಬಾಗಿ ಆದ್ರೆ ಅದು ಆ ದುಡ್ಡು ಏರ್ಸಂತೆ. ಸೊ ಕೂರಿ ನೀನು ಹೊಡೆದು ನೋಡಬೇಕಾದ್ರೆ ಅದ್ರಾಗ ಮೋಸ ನಮ್ದು ಹಂಗೆ.
ನಿನ್ನೆ ದಿನ ಮೂರು ಗಂಟೆಗೆ ಹೋದ್ರು.
ಹಾಂ, ನಾವು ಮಾತನ್ನ ಕರೆಕ್ಟಾಗಿ ಇರ್ತೀವಿ.
ಮೇಲಿನ ಗೊತ್ತಲ್ಲ
ಕೊಡಲ್ಲ.
ಅಣ್ಣ ಏನ್ ರೇಟಿಗೆ ಕೇಳ್ತಿದೀಯ ಅಣ್ಣ? ಏನಣ್ಣ ಏನ್ ರೇಟಿಗೆ ಕೇಳಿದೆ?
ಹತ್ತುವರೆ.
ಹತ್ತುವರೆ.
ಹನ್ನೊಂದು ಸಾವಿರ ಕೇಳ್ತಾ ಇದ್ದಾರೆ. ಎಷ್ಟು ಕೇಳಿದೇನು?
ನೀನು ಎಷ್ಟು ಕೇಳ್ತೀಯ?
ಎಷ್ಟು ಕೇಳಿದೆ?
ನಾನಾ ಹದಿನಾಲ್ಕು ಕೇಳಿದ್ದೀನಿ.
Chandravalli Express. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಹತ್ತುವರೆ ಸಾವಿರ ಹೇಳ್ತೇನೆ ಅಣ್ಣ.
ಹತ್ತುವರೆ ಸಾವಿರ ಒಂದು. ಎಷ್ಟಿದಾವೆ?
ಐದು ಇದಾವಣ್ಣ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ?
ಒಂದು ಒಂಬತ್ತುವರೆ ಸಾವಿರ ಬಂದ್ರೆ ಬಿಡ್ತಾನ.
ಒಂಬತ್ತುವರೆ ಬಂದ್ರೆ ಬಿಡ್ತೀಯ? ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಏನ್ ರೇಟ್ ಹೇಳ್ತೀರಾ?
ಹೆಣ್ಮರಿ
ಹೆಣ್ಮರಿನಾ? ಏನ್ ರೇಟ್ ಅಣ್ಣ ಹೆಣ್ಮರಿ?
ಹೇಳಪ್ಪ.
ಐದು ಸಾವಿರದ ಏಳ್ನೂರ ಐವತ್ತು ಹೆಣ್ಮರಿ.
ಏಳ್ನೂರ ಐವತ್ತು. ಹ್ಞೂ, ಹೆಣ್ಮರಿ.
ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವೇ ದುರ್ಗಾ
ಮಂಗಳೂರು ಮಂಗಳವಾರ ಬರ್ತೀರಾ ಸಿರಾಕ್ ಹಂಗಾರೆ?
ಸಾಮ್ತಿರಣ ಮರಿಯ ಸಾಮ್ತಿರಣ ಮರಿಯ.
ಅಣ್ಣ ಫೋನ್ ನಂಬರ್ ಇದ್ರೆ ಅಣ್ಣ?
Phone number nine double zero eight one zero six one three seven.
ಹಾಂ ಅಣ್ಣ ನಿಮ್ಮವ ಏನ್ ರೇಟ್ ಅಣ್ಣ? ಇಪ್ಪತ್ತೊಂದು ಇಪ್ಪತ್ತೆರಡ ಹತ್ತೊಂಬತ್ತು ಹದಿನೈದು ಎಲ್ಲ ಮಿಕ್ಸ್ ಇದಾವೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
Sira, Hiriyur, Durga, Rampura.
Sira, Hiriyur, Durga, Rampura.
ಆರವರೆಗೆ ಬಿಡ್ತೀನಿ. ನಿಜವಾಗ್ಲೂ ಒಬ್ಬ ಮರಿ ಆರ್ಸಿ ಮರಿ ಕೇಳ್ತಾ ಇರೋದು.
ಈಗ ಹಣ ಕೇಳಿಲ್ಲ, ನಾನೇನು ಕಲ್ಪಿ ಕೇಳಿಲ್ಲ.
ಕೂದಲೆಲ್ಲ ಹಾಕಿಲ್ಲ ನಾನು.
ಸಂತೋಷ ಇದ್ರೆ ಕೊಡು ನಮ್ಮ.
ಆಯ್ತು, ಎಂತ ಮಾತು ಅದು ತೃಪ್ತಿ ಯಾವಾಗ?
ಈಗ ಒಳಗೇಳು ಒಳಗೇಳು ಐದುವರೆ ಕೊಟ್ಟಿಯ, ಆರುನೂರು ಕೊಟ್ಟಿಯ, ಅವೆಲ್ಲ ತಪ್ಪಾಗಬಾರ್ದು. ನಿನಗೇನು ಹಂಗೆ ಬಂದಿರಲ್ಲ.
ಅದೇ
ಈ ಇವೆರಡು ಮರಿ ಬಿಳೆ ಮರಿ ಇದನ್ನು ಎಲ್ಲಿ ಮಾರೋಣ?
ಐದೇ ಬಿಡು ಇರೋದು.
ನೋಡು, ಆರರ ಮೇಲೆ ಅವ್ರದ್ದು
ನಾನು ಆರೂವರೆ ಆರೂವರೆನೇ ಹೇಳ್ದೆ, ಆರು ಆರುನೂರು ಹೇಳಿದ್ದೆ, ಬೇಡ ಆರೂವರೆನೇ.
ನೂರೈದು ರೂಪಾಯಿ ಕಮ್ಮಿ ಅಂದ್ರೂ ಒಟ್ಕೊಂಡು ಹೋಗ್ತೀನಿ.
ಬರಬರಿ ಕೊಡತ್ ಹೋಗ್ಲಿ.
ಎಲ್ಲಿ ನಡೆದಿದ್ದು ನಾನಿಲ್ಲ ಅಂತ ಬಿಡು.
ಏ ಕೊಡು, ಏನ್ ಮಾಡ್ತೀಯ? ಹಾಕಣ ಹಾಕ.
ಇಲ್ಲ ಬಿಡು, ಒಂದಿಲ್ಲ ಬಿಡ, ಕೊಡಲ್ಲ.
ಕುರಿನಾಳೆ ಸಾಲ ಕೇಳಿಲ್ಲ ನೀನು ಕಸೋದು ನೀನು ಮುಚ್ಚಿಂದ್ರ ಗಾಣೆ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ? ಒಂದು ಹನ್ನೊಂದುವರೆ ಸಾವಿರ. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಹಿರಿಯೂರು, ಹೊಸದುರ್ಗ, ಶಿರಾ, ಚಿನ್ನಹಳ್ಳಿ. ಮಂಗಳವಾರ ಬರ್ತೀರಾ ಸಿರಾಕ್ಕೆ? ಏನ್ ರೇಟು?
ಇದೆ ಇಪ್ಪತ್ತೆರಡು
ಇಪ್ಪತ್ತೆರಡು ಸಾವಿರ. ಕೊಡೋದ ತಗೊಂಡಿದ್ದ
ತಗೊಂಡಿದ್ದೀವಿ ನಾವು ಮಾರಕ್ಕೆ.
ಮಾರಕ್ಕೆ? ಏನ್ ರೇಟ್ ಹೇಳಿದ್ರು
ನಾವು ಇಪ್ಪತ್ತೈದು ಹೇಳ್ತೀವಿ ಅವರಿಗೆ.
ಅವರಿಗೆ?
ಚೆನ್ನಾಗಿದೆ. ಅಣ್ಣ ಎಷ್ಟಲ್ಲಿ ಮಾಡೈತಣ್ಣ?
ಆರಲ್ಲ ಐತಣ್ಣ.
ಆರಲ್ಲು. ಏನು ರೇಟ್ ಹೇಳ್ತೀರಣ್ಣ?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಒಂದೇ ಇರೋದು.
ಒಂದೇ.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ಏಳುವರೆ ಹೇಳ್ತೀವಿ ಅಣ್ಣ.
ಏಳುವರೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಹಿರಿಯೂರು, ಶಿರಾ.
ಹಿರಿಯೂರು ಸಿರಾ ಎರಡೇ. ಮಂಗಳವಾರ ಬರ್ತೀರಾ ಸಿರಾಕ್ಕೆ? ಅಣ್ಣ ವ್ಯಾಪಾರ ಆಗಿರವ?
ಇಲ್ಲಣ್ಣ.
ವ್ಯಾಪಾರಕ್ಕ?
ಹ್ಞೂ.
ಏನು ರೇಟ್ ಅಣ್ಣ?
ಏನೋ ನೋಡ್ಬೇಕು ಮುಂದೆ ಆಮೇಲೆ.
ಅಣ್ಣ ಹನ್ನೆರಡುವರೆ ಹಂಗಣ್ಣ.
ಹನ್ನೆರಡುವರೆ ಸಾವಿರ ಒಂದು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಸಿರಾ, ದುರ್ಗ, ಹೊಸದುರ್ಗ.
ಮಂಗಳವಾರ ಬರ್ತೀರಾ ಸಿರಾಕ್ಕೆ? ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ನಾವು ಮೂವತ್ತು ಸಾವಿರ ಹೇಳ್ತೀವಿ.
ಮೂವತ್ತು ಸಾವಿರ. ಹದಿನೈದು ಸಾವಿರ ಒಂದು.
ಹಾಂ.
ಯಾವ ಊರಣ್ಣ?
ನಮ್ಮ ಚಳ್ಳಕೆರೆ ಹತ್ರ ಭರಮಸಾಗರ.
ಚಳ್ಳಕೆರೆ, ಇಲ್ಲಿ ಚಳ್ಳಕೆರೆ ಹತ್ರ. ಯಜಮಾನ್ರೆ ಏನು ರೇಟ್ ಹೇಳ್ತೀರಾ?
ನಾವು ಹತ್ತುವರೆ ಹೆಂಗೆ ಹೇಳಿದ್ವಿ.
ಹತ್ತುವರೆ ಸಾವಿರ ಒಂದು. ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಾ?
ನೋಡಿ ಹೆಚ್ಚು ಕಮ್ಮಿ ನೋಡಿ ಕೊಡ್ತೀವಿ, ಒಂದು ಐನೂರು ಹೆಚ್ಚು ಕಮ್ಮಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಯಜಮಾನ್ರೆ?
ಹಿರಿಯೂರು, ದುರ್ಗ, ಸಿರಾ.
ಹಿರಿಯೂರು, ದುರ್ಗಾ, ಸಿರಾ.
ಇಪ್ಪತ್ತೇಳು. ಅಲ್ಲ ಬರೀ ತಾಳಕ್ಕೆ.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ಎರಡು ಅಣ್ಣ.
ಹಾಂ ಹಾಂ.
ಎರಡು ಮೂವತ್ತೊಂದು ಮೂವತ್ತೊಂದು ಸಾವಿರ.
ಮೂವತ್ತ ಒಂದು.
ಒಂದು.
ಏನು ರೇಟಿಗೆ ಬಂದರೆ ಬಿಟ್ಕೊಡ್ತೀರಣ್ಣ?
ಅಣ್ಣ ಒಂದು ಇಪ್ಪತ್ತೆಂಟು ಸಾವಿರ ಬಂದ್ರೆ ಬಿಟ್ಟು ಕೊಡ್ತೀವಿ ಅಣ್ಣ.
ಹೋಗ್ತೀರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಶಾಂಪುರ, ಕುಂಕುಪಾಳ್ಯ ಹೋಗ್ತೀವಿ.
ನೋಡ ನಮ್ಮ ಮಾಲ್ ಹಿಡಿಯ ಆಗತ್ತಲ್ಲ.
ಅಣ್ಣ ಏನು ರೇಟ್ ಹೇಳ್ತೀರಣ್ಣ?
ಇಲ್ಲ ಅಣ್ಣ, ಹದಿನೈದು ಸಾವಿರದಂಗೆ ಹೇಳ್ತೀವಿ ಅಣ್ಣ.
ಹದಿನೈದು ಸಾವಿರ.
ಹ್ಞೂ, ಒಂದೊಂದು.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ ವಾರ?
ಎಲ್ಲ ಸಂತೆ ಹೋಗ್ತೀವಿ, ಎಲ್ಲ ಡೈಲಿ ಸಂತೆ.
ನೀವು ಮಂಗಳವಾರ ಬರ್ತೀರಾ ಸಿರಾಕ್ಕೆ?
ಹಾಂ, ಸಿರಕ್ ಬರ್ತೀವಿ.
ಗುರುವಾರ ದುರ್ಗಕ್ಕೆ ಬರ್ತೀರಾ?
ದುರ್ಗಕ್ಕೂ ಹೋಗ್ತೀವಿ.
ಹೊಸದುರ್ಗನೂ ಬರ್ತೀರಾ?
ಹಾಂ ಹಾಂ. ಅಯ್ಯ ಕಯ್ಯ ಹೆಂಗೆ ಹೇಳಿದ್ಯಾ ಎಲ್ಲ?
ಏನಣ್ಣ ಈ ವ್ಯಾಪಾರ ಏನು ಹೇಳ್ತಿದೀಯಣ್ಣ?
ಇವೆ ಹದಿನೇಳು ಸಾವಿರದಂಗೆ.
ಹಾ. ಹಾ, ಹದಿನೇಳು ಸಾವಿರ ಒಂದು.
ಹದಿನೇಳು. ಹಾಂ, ಒಂದು.
ಎಷ್ಟಿದಾವೆ?
ಏಳು ಅದಾವೆ.
ಏಳು ಇದಾವೆ. ಯಾವ ಊರಣ್ಣ?
ನಮ್ಮದೇ ಇಲ್ಲೇ ಮಾರಿ ಕಡಿಮೆ.
ಮಾರಿ ಕಡಿಮೆ.
ಅಣ್ಣ ಏನ್ ರೇಟ್ ತಗೊಂಡ್ರಣ್ಣ?
ತಗೊಂಡಿದ್ದಣ್ಣ. ಹದಿಮೂರು ಸಾವಿರ.
ಹದಿಮೂರುವರೆ ಸಾವಿರ. ಏನ್ ರೇಟ್ ಹೇಳಿದ್ರಣ್ಣ?
ಹದಿನಾರು ಸಾವಿರ.
ಅವ್ರು ಹದಿನಾಲ್ಕು ಸಾವಿರ ಹೇಳಿದ್ರ.
ಹದಿನಾರು.
ಹದಿನಾರು ಸಾವಿರ ತಗೋಬೋದಾ?
ನೀನು వచ్చేను.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹಣ ಒಂದು ಇಪ್ಪತ್ತೊಂದು ಹೇಳ್ತೀವಿ.
ಇಪ್ಪತ್ತೊಂದು ಸಾವಿರ ಒಂದು.
ಇವು ಇಪ್ಪತ್ತೊಂದು, ಇವು ಹದಿನೆಂಟು ಹಿಂಗೆ ಹೇಳ್ತೀವಿ ಒಂದೊಂದು.
ಇಪ್ಪತ್ತೊಂದು ಹದಿನೆಂಟು ಮಿಕ್ಸ್ ಇದಾವೆ.
ಇವೆಲ್ಲ ಇವು ಹದಿನಾಲ್ಕುವರೆ.
ಇವು ಹದಿನಾಲ್ಕುವರೆನಾ?
ಇಪ್ಪತ್ತೈದು ಇದು.
ಇಪ್ಪತ್ತೈದು ಸಾವಿರ ಅದು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಹೊಸಪೇಟೆ, ಶಾಪುರ.
ಹೊಸಪೇಟೆ, ಶಾಂಪುರ.
ಅಮೀನಗಡ, ಅಮರಾಬಾದ್, ಅಮರಾಬಾದ್ ಹೋಗ್ತೀವಿ, ಅಮರಾಬಾದ್.
ಅಣ್ಣ ನೋಡ್ರಿ ಕುರಿ ಹಿಂಗೈದೆ ನೋಡ್ರಿ ಇವು.
ಏನಣ್ಣ ಏನ್ ರೇಟ್ ಹೇಳ್ರಿ?
ಹತ್ತುವರೆ ಹಂಗೆ ಹೇಳ್ತೀವಿ.
ಹತ್ತುವರೆ.
ಹಾ, ಒಂದೊಂದು ಒಂದೊಂದು
ಅಣ್ಣ ಒಂದೊಂದು ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಸಿರಾ, ಹಿರಿಯೂರು, ದುರ್ಗ, ಶಾಪುರು, ಸುರಪುರ ಎಲ್ಲ ಹೋಗ್ತೀವಣ್ಣ. ಹೊರಗಡೆ ಮಾರ್ಕೆಟಿಂದ ಹೋಗಿ ತಗೊಂಬಂದು ಇಲ್ಲಿ ಮಾರ್ತೀವಿ.
ಮಂಗಳವಾರ ಬರ್ತೀರಾ ಸಿರಾಕೆ?
ಮಂಗಳವಾರ ಬರ್ತೀವಿ ಸಿರಾಗೆ.
ಮಂಗಳವಾರ ಸಿರೋದಾಗೆ.
ನಂಬರ್ ಹೇಳಿರಣ್ಣ.
Seven nine seven double five nine double two four two. ನಮ್ಮ ಹೆಸರು ಅರುಣ್ ಅಂತೇಳಿ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹತ್ತುವರೆ ಹೇಳ್ತೀವಿ.
ಹತ್ತುವರೆ ಸಾವಿರ. ಅಣ್ಣ ಯಾವ್ಯಾವ ಮಾರ್ಕೆಟಿಗೆ ಹೋಗ್ತೀರಾ?
ಶಿರಾ, ದುರ್ಗ, ಹೊಸದುರ್ಗ.
ಸಿರಾ, ದುರ್ಗಾ, ಹೊಸದುರ್ಗ, ಹಿರಿಯೂರು. ಇಲ್ಲ ಕಾರಣಕ್ಕ ನನಗೆ ಯಾರನ್ನ ಕೊಟ್ರೆ ಸಾಕಾಗ್ಬಿಟ್ಟೈತೆ ಈ ವರ್ಷ.
ಯಾರು ಕೊಡ್ತಾರೆ ನಡೀತಮ್ಮ, ನಿಮ್ಮ ಏನೈತೆ ನಿಮಗೆ ಗೊತ್ತು, ನಮ್ಗೆ ಗೊತ್ತು.
ಅಣ್ಣ ಏನ್ ರೇಟ್ ಅಣ್ಣ? ಹದಿನೈದು ಸಾವಿರ. ಎರಡರಿಂದ ಮೂವತ್ತು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? ಏನ್ ರೇಟಿಗೆ ಆಯ್ತು ವ್ಯಾಪಾರ? ಮೂವತ್ತು ಸಾವಿರ. ವ್ಯಾಪಾರ ಆಗಿರೋದು ಮೂವತ್ತು ಸಾವಿರಕ್ಕೆ? ಎರಡು ಸೇರಿ ಮೂವತ್ತು ಸಾವಿರಕ್ಕೆ ವ್ಯಾಪಾರ ಆಗಿದೆ.
ಯಾವ್ದಿರ್ಲಿ ಇಪ್ಪತ್ತೆರಡುವರೆ ಕೊಡು. ಕೇಳಿ ಎಷ್ಟು ಕೊಡ್ತೀಯ? ಕೇಳುವ ಎಷ್ಟು ಕೊಡ್ತೀಯಾ?
ಇಲ್ಲ ಕಣಲ್ಲ, ನಾವು ಅದಕ್ಕೆ ನಾವು ಇಲ್ಲ ಸುಮ್ಮನೆ.
ಅಣ್ಣ ವ್ಯಾಪಾರ ವ್ಯಾಪಾರ ಆಗಿರವ?
ಬೇಡಪ್ಪ, ಆಗಿದೆ.
ಏನ್ ರೇಟಿಗೆ ಅದು ಅಣ್ಣ?
ಎಂಬತ್ತು ಸಾವಿರ.
ಟೋಟಲ್ ಎಂಬತ್ತು ಸಾವಿರಕ್ಕೆ ಆಯ್ತಣ್ಣ ವ್ಯಾಪಾರ.
ಎಂಬತ್ತು ಸಾವಿರ.
ಎಷ್ಟಿದಾವ ಅಣ್ಣ?
ನಾಲ್ಕು.
ನಾಲ್ಕು ಇದಾವೆ. ಏ ಮಾರಾಕ ಮತ್ತೆ?
ಮನೆ ಕೊಯ್ಯಕ್, ದೇವ್ರಿಗೆ ಕೊಯ್ಯಕ್.
ದೇವ್ರಿಗೆ ಕೊಯ್ಯಕ್ಕೆ. ಅಣ್ಣ ಏನ್ ರೇಟ್ ಅಣ್ಣ ಓತ? ಓತ ಏನ್ ರೇಟ್? ಎಂಟೂವರೆ ಸಾವಿರ. ಹದಿನೆಂಟುವರೆ ಸಾವಿರ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ?
ಇವ ಆರು ಸಾವಿರದ ಎಂಟುನೂರು.
ಆರು ಸಾವಿರದ ಎಂಟುನೂರು. ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀಯ?
ಆರು ಆರೂವರೆ ಬಂದ್ರೆ ಬಿಡ್ತೀನಿ.
ಆರೂವರೆ.
ಹಾಂ.
ಅಣ್ಣ ಏನ್ ರೇಟ್ ಅಣ್ಣ ಕಂಬ್ಳಿ?
ನೋಡೋಣ, ಯಾವ್ದು ಬೇಕು ನೋಡೋಣ.
ಅಣ್ಣ ಯೂಟ್ಯೂಬ್ ಏನ್ ರೇಟ್ ಅಣ್ಣ?
ಯೂಟ್ಯೂಬ್ನಾರ ಹಣ ಒಂದೂವರೆ ಸಾವಿರ ರೂಪಾಯಿ.
ಒಂದೂವರೆ ಸಾವಿರ. ಅಣ್ಣ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ನಾವು ಸಿರಾ, ಹಿರಿಯೂರು,
ಹಾ ಹಾ
ಚಿತ್ರದುರ್ಗ, ಪಾಗೋಡ.
ಚಿತ್ರದುರ್ಗ, ಅಣ್ಣ ನಿಮ್ಮ ಫೋನ್ ನಂಬರ್ ಹೇಳಿರಣ್ಣ.
Eight seven six two seven one zero three seven zero.
ಹಾ ಹಾ ಅಣ್ಣ ನಿಮ್ದು ಯಾವ ಊರು?
ನಮ್ಮದು ಗೊರಲಕಟ್ಟೆ ಅಣ್ಣ, ಚಳ್ಳಕೆರೆ ಹತ್ರ.
ದುರ್ಗ, ಚಳ್ಳಕೆರೆ ಹತ್ರ. ನೀವೇ ಮನೆಯಲ್ಲೇ ನೇಯದ?
ಹ್ಞೂ ಅಣ್ಣ, ಮನೆಯಲ್ಲೇ ಮಾಡ್ತೀವಿ.
ಅಣ್ಣ ವ್ಯಾಪಾರ ಆಗಿರೋದ? ಏನ್ ರೇಟಿಗೆ ಅದು ಅಣ್ಣ?
ಹನ್ನೆರಡು.
ಹನ್ನೆರಡು ಸಾವಿರ ರೂಪಾಯಿ ಒಂದು. ಏನ್ ರೇಟ್ ಹೇಳಿದ್ರಣ್ಣ? ಹದಿಮೂರುವರೆ. ಸಾಕಾಕ? ಅಣ್ಣ ವ್ಯಾಪಾರ ಆಗಿರೋದ? ಕೊಡೋದ? ಏನ್ ರೇಟ್?
ಒಂಬತ್ತು.
ಒಂಬತ್ತು ಸಾವಿರ.
ಯಾಕೆ ಇದು
ಯೂಟ್ಯೂಬ್ ಚಾನಲ್. ಅಣ್ಣ ವ್ಯಾಪಾರ ಆಗಿದ್ದ? ತಗೊಂಡಿದ್ದ?
ಹಾಂ, ತಗೊಂಡಿದ್ದು.
ಏನ್ ರೇಟಿಗೆ ತಗೊಂಡ್ರಣ್ಣ?
ಹನ್ನೆರಡುವರೆ ತಗೊಂಡ.
ಹನ್ನೆರಡುವರೆ. ಏನ್ ರೇಟ್ ಹೇಳಿದ್ರು?
ಅವ್ರು ಹದಿಮೂರುವರೆ ಹೇಳಿದ್ರು.
ಹದಿಮೂರುವರೆ ಹೇಳಿದ್ರು.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇವ ಒಂದೊಂದು ಒಂಬೊಂಬತ್ತು ಓತ ಹದಿಮೂರುವರೆ.
ಇದು ಓತ ಹದಿಮೂರುವರೆನಾ?
ಕಸಿ ಓತ.
ಕಸಿ ಓತನಾ?
ಇದು ಹೆಣ್ಮರಿ. ಇದು
ಇದು ಹೆಣ್ಮರಿ. ಏನ್ ರೇಟ್ ಆಡೋದು? ಒಂಬತ್ತುವರೆ ಸಾವಿರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ದುರ್ಗ, ಹಿರಿಯೂರು, ಸಿರಾ, ಹೊಸದುರ್ಗ.
ಸಿರಾ ಬರ್ತೀರಾ ಮಂಗಳವಾರ? ವ್ಯಾಪಾರ ಆಗಿತ್ತಾ? ಏನ್ ರೇಟಿಗೆ ಆಯ್ತಣ್ಣ? ಒಂಬತ್ತು ಸಾವಿರ ರೂಪಾಯಿ. ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆಯ್ತು ರೀ ಮರಿ?
ಆರು ಮುಕ್ಕಾಲು.
ಆರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ನಾವು ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆಯ್ತಣ್ಣ? ಏನ್ ರೇಟಿಗೆ ಆಯ್ತು?
ಇದು ಹದಿನಾಲ್ಕು.
ಹದಿನಾಲ್ಕು ಸಾವಿರ. ಏನ್ ರೇಟ್ ಹೇಳಿದ್ರು?
ಅವ್ರು ಇಪ್ಪತ್ತು ಸಾವಿರ ಹೇಳಿ.
ಇಪ್ಪತ್ತು ಸಾವಿರ ಹೇಳಿದ್ರಾ?
ಬಾ ಬಾ.
ಏನ್ ರೇಟಿಗೆ? ಹನ್ನೆರಡುವರೆ ಸಾವಿರ ಒಂದು. ತಗೊಂಡಿದ್ ನೀವೇನಾ? ಯಾವ ಊರಿಗೆ ಅಣ್ಣ? ಒದ್ದಿಕೆರೆಗೆ.